ನೀನು ಅಲ್ಲ ಅಡಗಿಸ ನಾಡ.
ಏನು ನಾನು ಇತ್ತಂಗಪ್ಪ ಬಂದಾರ ಬರು
ಅಯ್ಯಪ್ಪ
ಬಸ್ ಬಸ್ ನೋಡು. ಟಿಕೆಟ್ ಟಿಕೆಟ್
ಪರಸೋಣ ಏನ್ ಘರ್ಷಣೆ ಕೇಳಿದಪ್ಪ ಅಂತ ಕೇಳಿದ್ರ ಪಾಪ ಮತ್ತು ಪುಣ್ಯ.
ಏನಪ್ಪ? ಹಾ ಹಾ ಹೌದು ಹೌದು ಹೌದು.
ಹೌದಲ್ಲ? ನಾವು ಮಾನವರಾಗಿ ಹುಟ್ಟಿ ಬಂದ ಬಳಿಕ ಪಾಪನೂ ಮಾಡ್ತೀವಿ, ಪುಣ್ಯನೂ ಸಾಕಷ್ಟು ಮಾಡ್ತೀವಿ.
ಪುಣ್ಯನ ಮಾಡ್ತು, ಹಾ
ಪಾಪ ಪುಣ್ಯ ಅನ್ನತಕ್ಕಂಥದ್ದು ಇದು ಮೋಕ್ಷಕ್ಕೆ ದಾರಿ ಐತೆ.
ಹೌದು ಹೌದು. ಹೊತ್ತು ಸಂಖ್ಯೆ ಸ್ವರ್ಗ ಬಾತ್ಸ.
ಹೌದಲ್ಲ?
ಹಾ
ಪಾಪ ಪುಣ್ಯ ಇದೆ ಸಂಕೇಶ್ವರದ.
ಚಿಕ್ಕೋಡಿ ಹಿಂದೆ ಕಡೆ ಚಿಕ್ಕೋಡಿ ಗಿಡಗಳು ಹುಟ್ಟಿ ಗಿಡ ಇರೋದು.
ಪಾಪ ಪುಣ್ಯ ಅನ್ನತಕ್ಕಂಥದ್ದು ಮೋಕ್ಷಕ್ಕೆ ದಾರಿಗಳದಾವ.
ಹೌದು.
ಪಾಪ ಮಾಡಿದವರು ಹೆಚ್ಚು ಪಾಪ ಮಾಡಿದವರು ಯಾವ ಯೋನಿ ಒಳಗೆ ಹುಟ್ಟುತ್ತಾರೋ, ಹೆಚ್ಚು ಪುಣ್ಯ ಮಾಡಿದವರು ಯಾವ ಯೋನಿ ಒಳಗೆ ಹುಟ್ಟುತ್ತಾರೋ.
ಹಾ ಹೌದು
ಪಾಪ ಮತ್ತು ಪುಣ್ಯವನ್ನ ಸಮವಾಗಿ ಮಾಡಿದ್ರಪ್ಪ ಅಂತಂದ್ರ ಅವ್ರು ಏನಾಗ್ತಾರೋ ಅಂತ ಕೇಳ್ಯ.
ಹೌದು. ಕೇಳಿದಪ್ಪ.
ಹೌದಲ್ಲ?
ಹಾ
ನಮ್ಮ ಸರಜೋಡಿ ಹಾಡುವಂತ ಕಲಾವಿದರು ಉತ್ತರ ಕೊಟ್ಟಿಲ್ಲ, ಅದಕ್ಕೆ ಉತ್ತರ ಹೆಂಗೈತಿ ಕೇಳು.
ಹೆಂಗ್ರಿ ಗುರುಜಿಯವರ?
ಪಾಪ ಹಾಗೂ ಪುಣ್ಯ ಇವೆರಡೂ ಮೋಕ್ಷಕ್ಕೆ ಏನಪ್ಪಾ ಅಂದ್ರೆ ದಾರಿಗಳು.
ಹಾ ಹೌದು.
ಪಾಪ ಹಾಗೂ ಪುಣ್ಯದ ಫಲದ ಅನುಭವಕ್ಕಾಗಿ ದೇಹ ಪ್ರಾಪ್ತಿಯಾಗುತ್ತದೆ.
ಹೌದ್
ಪಾಪವು ಅಧಿಕವಾದಾಗ ಹೀನ ಯೋನಿಯಲ್ಲಿ ಜನ್ಮ ತಗೊಳ್ತಾನೆ, ಹೀನ ಯೋನಿಯಲ್ಲಿ ಜನ್ಮ ತಗೊಳ್ತಾನೆ.
ಹೌದ್ರಿಪ್ಪ. ಯವನಿಯಲ್ಲಿ ಹಾ
ಪುಣ್ಯವು ಹೆಚ್ಚಾದಾಗ ಉತ್ತಮ ಕುಲದಲ್ಲಿ ಆ ಜನ್ಮವನ್ನು ತಗೊಳ್ತಾನೆ.
ಹಾ
ಆದರೆ ಪಾಪ ಮತ್ತು ಪುಣ್ಯ ಎರಡೂ ಸಮ ಆದಾಗ ಆ ಜೀವಿ ಏನಾಕೈತಪ್ಪ ಅಂತ ಕೇಳಿದ್ರೆ ಮುಕ್ತಿ ಹೊಂದುತ್ತಾನ.
ಹೌದು ಹೌದ್ರಿಪ್ಪ.
ಪಾಪನೂ ಅಟ್ಟೆ ಮಾಡಿದಿ, ಪುಣ್ಯನೂ ಅಟ್ಟೆ ಮಾಡಿದಂದ್ರ ಮುಕ್ತಿ ಹೊಂದುತ್ತಾರತ್ತ.
ಹಾ ಹಾ ಹೌದು ಹೌದು.
ಹೌದಲ್ಲ?
ಹಾ
ಇದು ಯಾವ ಪದ ಅಂದ್ರೆ ವಿಷ್ಣು ಪುರಾಣ ಬರೆದಿಟ್ಟಾರ.
ಹಾ
ಅದಕ್ಕೆ ನಮ್ಗೆ ಅಷ್ಟೇ ಕೂತ್ರ ಹೆಂಗದ.
ಹೌದು.
ಇನ್ನೊಂದು ಈ ಪಾರಿಕೊಂದ ನಾವು ಘರ್ಷಣೆ ಕೇಳಬೇಕಾಗ್ತದ.
ಯಾವ್ದ್ರಿಪ್ಪ? ಹಾ
ನೋಡ್, ನಾವು ಮನುಷ್ಯರಾಗಿ ಹುಟ್ಟಿ ಬಂದೀವ.
ಹೌದು.
ಹಿಂದ ಎಷ್ಟೋ ಮಂದಿ ಎಷ್ಟೆಷ್ಟೋ ಕಷ್ಟಗಳನ್ನ ಪಟ್ಟಾರ, ಎಷ್ಟೋ ಸಮಸ್ಯೆಗಳು ಬಂದಾವ, ಎಷ್ಟೋ ಕಷ್ಟಗಳು ಮಾನವ ಜನ್ಮಕ್ಕೆ ಬರ್ತಾವ, ಎಷ್ಟೋ ಕಷ್ಟಗಳು ಬರ್ತಾವ.
ಪಟ್ಟರ್ಲಪ್ಪ ಬರ್ತಾವ ಬರ್ತಾವು.
ಒಂದೇ ಸಮಸ್ಯೆ ನಮಗೆ ಏನಾರ ಬರ್ತಪ್ಪ ಅಂತಂದ್ರ ನಾವ್ ಏನ್ ಮಾತಾಡ್ತೀವು?
ಹಾ ಏನಂತ?
ಏ ಬಾಳ ತಾಪತ್ರ ಬಂದೈತೆ ನಮಗ್, ಬಾಳ ತಾಪತ್ರ ಬಂದೈತೆ ನಮಗಂತ.
ಕೆಟ್ಟ ಸಂಕಟ ಬಂದೈತೆಪ್ಪ, ಎಂತ ಸಂಕಟ ತಂದಿವ ಅಂತ.
ಹೌದಲ್ಲ?
ಹಾ
ಒಂದೇ ಕಷ್ಟ ಬಂದಕ್ಕ ತಾಪತ್ರ ಬಂದ ಬತ್ತು ಹೊತ್ತು ನಾವು.
ಹಾ ಏನಂತ?
ಆದ್ರ ಪುರಾಣ ಹೇಳ್ತೈತಿ, ಮನುಷ್ಯನ ಜನ್ಮಕ್ಕ ಒಂದ ಕಷ್ಟ ಬಂದ ತಾಪತ್ರ ಅಲ್ಲತ್ತ.
ಹೋ
ಒಟ್ಟ ಮನುಷ್ಯಾಗ ಎಷ್ಟು ಕಷ್ಟ ಬಂದ್ರ ಒಂದು ತಾಪತ್ರ ಆಕೈತಿ.
ಹಾ ಹೌದು.
ಹೌದಲ್ಲ?
ಇದು ಘರ್ಷಣೆಯಪ್ಪ.
ಇದ ಘರ್ಷಣೆ.
ಹಾ ಬರ್ಕೋರಿ ಸರ್.
ಹೌದಲ್ಲ? ಮುಂದಿನ ಪಾಳಕ್ಕೆ ಬರ್ಬೇಕಾರ ಮನುಷ್ಯಾಗ ಒಂದು ತಾಪತ್ರ ಒಂದ ಬತ್ತ ನಮಗೆ ಸಮಸ್ಯೆ ಬರ್ತೈತಿವಿ ನಾವು.
ಹಾ ಹೌದು.
ಒಂದ ಕಷ್ಟ ಬಂದ್ರ ಸಮಸ್ಯೆ ಅಲ್ಲ, ಎಷ್ಟ ಕಷ್ಟ ಬಂದಾಗ ಒಂದು ಸಮಸ್ಯೆ ಆಕತಿ.
ಅಲ್ಲ. ಹಾ ಹೌದು ಹೌದು. ಸಮಸ್ಯೆ.
ಹೌದಲ್ಲ?
ಹಾ ಹೌದು.
ಒಂದು ತಾಪತ್ರೆ ಆಕತಿ. ಹಿಂಗ ಬರ್ದಾರ ಪುರಾಣ ತಾಪತ್ರಯ.
ಹಾ
ಯಾಕಂದ್ರ ನಮ್ಮ ಅಜ್ಜಗಳು ಅಡುಗೋಸಿ ಮಾತಾಡ್ತಾರೆ ಇದನ್ನ, ಅದೇ ಭಾಷೆನ ಬರ್ದಿಟ್ಟಾರ.
ಹಾ ಹೌದು ಹೌದು.
ಇದು ನಮ್ ಘರ್ಷಣೆ ಐತಿ. ಮುಂದಿನ ಪಾಳಕ್ಕೆ ಬಂದ್ರೆ ಹೇಳ್ರಿ, ಬರ್ಲಿಲ್ಲಪ್ಪ ಅಂತಂದ್ರೆ ಹೊಳ್ಳಿ ಮಾಡಿ ಕೇಳ್ರಿ. ಅವ್ರು ಕೇಳ್ತಾರೆ ಘರ್ಷಣೆ ನಮ್ಗೆ ಬರಂಗಿಲ್ಲ.
ಹಾ
ಮುಂದಿನ ಪಾಳಕ್ಕೆ ಉತ್ತರ ಪುರಾಣ ಯಾವುದು ಹೇಳ್ಬೇಕು.
ಹೇಳ್ತಾ ಹೇಳ್ತಾರಿಪ್ಪ.
ಹೌದಲ್ಲ?
ಹಾ.
ಒಂದ್ ಯಾರು ನೋಡಿ ಸತ್ಯ ಸುಂದರ ಹಾಡನ್ನು.